ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Bhagya S Ediga. ಇವತ್ತು ನಾನು ನಿಮ್ಮ ಮುಂದೆ ಒಂದು ಹೊಸ ಕಥೆಯ ಜೊತೆಗೆ ಬಂದಿದ್ದೇನೆ. ಈ ವಿಡಿಯೋ ನೋಡುವುದಕ್ಕಿಂತ ಮುಂಚೆ ಯಾರೇ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಈಗ ಕತೆ ಹೇಗಿದೆ ಎಂಬುದನ್ನು ಮುಂದೆ ನೋಡೋಣ ಬನ್ನಿ. ಕಾಶಿ ರಾಜ್ಯವನ್ನ ಬ್ರಹ್ಮದತ್ತನು ಆಳುತ್ತಿದ್ದ ಸಮಯದಲ್ಲಿ ಬೋಧಿಸತ್ವನು ಬ್ರಹ್ಮದತ್ತನ ಆಸ್ಥಾನದಲ್ಲಿ ಮುಖ್ಯಮಂತ್ರಿಯಾಗಿದ್ದನು. ಎಲ್ಲರಿಗೂ ಮುಖ್ಯಮಂತ್ರಿಯ ಮೇಲೆ ಅಪಾರವಾದ ಗೌರವವಿತ್ತು. ಬ್ರಹ್ಮದತ್ತ ರಾಜನ ಮಗನಿಗೆ ಒಳ್ಳೆಯ ಗುಣವಿರಲಿಲ್ಲ. ಮಗನ ಕೆಟ್ಟ ಗುಣಗಳನ್ನ ಕಂಡು ಬೇಸತ್ತ ರಾಜನು ಒಂದು ದಿನ ಕೋಪಗೊಂಡು ಅವನನ್ನ ರಾಜ್ಯದಿಂದಲೇ ಹೊರದೂಡಿಸಿಬಿಟ್ಟನು. ತನ್ನ ತಂದೆ ನನ್ನನ್ನ ಹೊರಹಾಕಿದರು ಎಂಬ ಕೋಪದಿಂದ ತನ್ನ ತಂದೆ ಬದುಕಿರುವವರೆಗೂ ನಾನು ಕಾಶಿ ರಾಜ್ಯಕ್ಕೆ ಹಿಂತಿರುಗಿ ಬರುವುದಿಲ್ಲವೆಂದು ಶಪಥ ಮಾಡಿ ರಾಜಕುಮಾರನು ತನ್ನ ಪತ್ನಿಯನ್ನ ಕರೆದುಕೊಂಡು ಆ ರಾಜ್ಯದಿಂದ ಹೊರನಡೆದು ಬಿಟ್ಟನು. ರಾಜಕುಮಾರನು ದೇಶ ದೇಶ ಅಲೆಯುತ್ತಾ ವಿಪರೀತ ಕಷ್ಟಗಳನ್ನು ಅನುಭವಿಸಿದನು. ಯಾವುದೇ ಸುಖವಿಲ್ಲದೆ, ಹೊಟ್ಟೆಗೆ ಆಹಾರವಿಲ್ಲದೆ ಪತಿಯು ಕಷ್ಟಪಡುತ್ತಿರುವಾಗ ಮಹಾಪತಿವ್ರತೆಯಾದ ಅವನ ಪತ್ನಿಯು ಅತ್ಯಂತ ಸಹನೆಯಿಂದ ಅವನ ಕಷ್ಟಗಳೆಲ್ಲವನ್ನೂ ತಾನೂ ಅನುಭವಿಸುತ್ತಾ ಪತಿಯನ್ನ ಸಂತೋಷಪಡಿಸಲು ಪ್ರಯತ್ನಿಸುತ್ತಿದ್ದಳು. ಇದೇ ರೀತಿ ಕಾಲಚಕ್ರ ಉರುಳುತ್ತದೆ. ಒಂದು ದಿನ ಬ್ರಹ್ಮದತ್ತ ರಾಜನು ತೀರಿ ಹೋದನೆಂಬ ಸುದ್ದಿ ಬ್ರಹ್ಮದತ್ತನ ಕುಮಾರನಿಗೆ ತಿಳಿಯುತ್ತದೆ. ಅವನು ಅತ್ಯಂತ ಸಂತೋಷದಿಂದ ಕಾಶಿ ರಾಜ್ಯದ ಕಡೆಗೆ ಓಡುತ್ತಾ ಸಾಗಿದನು. ಅವನ ಪತ್ನಿಯು ಸಹ ಅವನೊಂದಿಗೆ ಬಹಳ ಕಷ್ಟದಿಂದ ಓಡುತ್ತಾ ಸಾಗಿದಳು. ರಾಜಕುಮಾರನಿಗೆ ತನ್ನ ಪತ್ನಿಯ ಬಗ್ಗೆ ಎಳ್ಳಷ್ಟೂ ಕಾಳಜಿ ಇರಲಿಲ್ಲ. ತನ್ನ ಪಾಡಿಗೆ ತಾನು ಮುಂದೆ ಮುಂದೆ ಆತುರದಿಂದ ರಾಜಕುಮಾರ ಓಡುತ್ತಿದ್ದ. ತನ್ನ ಕಷ್ಟಗಳಲ್ಲಿ ಪತ್ನಿಯೂ ಭಾಗವಹಿಸಿದ್ದಾಳೆ, ತಾನೂ ಸಹ ಅವಳ ಬಗ್ಗೆ ವಿಚಾರಿಸಬೇಕೆಂದು ಅವನಿಗೆ ಅನ್ನಿಸುತ್ತಿರಲಿಲ್ಲ. ಪತ್ನಿಯ ಕರ್ತವ್ಯ ಏನೆಂಬುದು ಅವನು ಮರೆತೇ ಬಿಟ್ಟಿದ್ದ. ಜಾಗೃತೆಯಾಗಿ ರಾಜನಾಗಿ ಬಿಡಬೇಕೆಂಬ ಹಂಬಲದಿಂದ ರಾಜಕುಮಾರನು ಪತ್ನಿಯನ್ನ ಪ್ರಾಣಿಯಂತೆ ಎಳೆದುಕೊಂಡು ಹೋಗುವಂತೆ ಎಳೆಯುತ್ತಾ ಸಾಗಿದ್ದ. ರಾಜಕುಮಾರ ತನ್ನ ಪತ್ನಿಯೊಂದಿಗೆ ಒಂದಾನೊಂದು ಊರನ್ನು ತಲುಪಿದ. ಹಸಿವೆಯಿಂದ ಅವನ ಹೊಟ್ಟೆ ತಾಳ ಹಾಕುತ್ತಿತ್ತು. ಅವನು ಪತ್ನಿಯನ್ನ ಒಂದು ಮಂಟಪದಲ್ಲಿ ಕುಳ್ಳಿರಿಸಿ ತಾನು ಆಹಾರ ಹುಡುಕಲೆಂದು ಹೊರಟ. ನಾನು ಆಹಾರವನ್ನ ತೆಗೆದುಕೊಂಡು ಸ್ವಲ್ಪ ಹೊತ್ತಿನಲ್ಲಿಯೇ ಹಿಂತಿರುಗಿ ಬರುತ್ತೇನೆಂದು ಹೇಳಿ ಅಲ್ಲಿಂದ ಹೊರಡುತ್ತಾನೆ. ರಾಜಕುಮಾರ ಒಬ್ಬನ ಬಳಿ ಹೋಗಿ ತನ್ನ ಮತ್ತು ತನ್ನ ಪತ್ನಿಯ ಹಸಿವಿನ ವಿಷಯವನ್ನ ಹೇಳಲು ಅವನು ಕನಿಕರದಿಂದ ಇಬ್ಬರಿಗೆ ಆಗುವಷ್ಟು ಊಟವನ್ನ ಒಂದು ಎಲೆಯಲ್ಲಿ ಕಟ್ಟಿಕೊಡುತ್ತಾನೆ.
ನಂತರ ಅದನ್ನು ತೆಗೆದುಕೊಂಡು ಸ್ವಲ್ಪ ದೂರ ಬಂದ ರಾಜಕುಮಾರ ಸ್ವಾರ್ಥ ಬುದ್ಧಿಯಿಂದ ಎಲ್ಲ ಊಟವನ್ನ ತಾನೇ ತಿಂದು ಮುಗಿಸಿದ. ನಂತರ ಆ ಎಲೆಯನ್ನ ಪೊಟ್ಟಣದ ಹಾಗೆ ಸುತ್ತಿಕೊಂಡು ಹೆಂಡತಿ ಇದ್ದಲ್ಲಿಗೆ ತಲುಪಿದನು. ಅವನ ಪತ್ನಿಯೂ ಸಹ ಹಸಿವೆಯಿಂದ ತಳಮಳಿಸುತ್ತಿದ್ದಳು. ಅವಳು ಪತಿಯ ಕೈಯಲ್ಲಿದ್ದ ಪೊಟ್ಟಣವನ್ನ ಆಸೆಯಿಂದ ನೋಡಿದಳು. ಆಗ ಬ್ರಹ್ಮದತ್ತನ ಮಗನು ಕೋಪ ತಂದುಕೊಂಡು, ಥೂ, ಈ ಊರಿನ ಜನರು ಬಹಳ ಮೋಸಗಾರರು. ಊಟದ ಬತ್ತಿ ಎಂದು ಹೇಳಿ ಬರೀ ಎಲೆಯನ್ನ ಪೊಟ್ಟಣದಂತೆ ಕಟ್ಟಿಕೊಟ್ಟಿದ್ದಾರೆ, ಎಷ್ಟು ನೀಚರು ಎಂದು ಹೇಳಿ ಒಂದು ಬಾರಿ ತೇಗಿದನು. ಆ ತೇಗಿನಿಂದಲೇ ಅವನ ಪತ್ನಿಗೆ ತನ್ನ ಗಂಡ ಸುಳ್ಳು ಹೇಳುತ್ತಿದ್ದಾನೆ ಎಂದು ಗೊತ್ತಾಯಿತು. ಆದರೆ ಆ ಅಬಲೆ ಕೋಪ ಮಾಡಿಕೊಳ್ಳದೆ ಮೌನವಾಗಿ ಗಂಡನ ಜೊತೆ ಸಾಗಿದಳು. ಬಹಳ ಪ್ರಯಾಸದಿಂದ ಅವರಿಬ್ಬರು ಕಾಶಿ ರಾಜ್ಯವನ್ನ ತಲುಪಿದರು. ಆ ನಂತರ ಬ್ರಹ್ಮದತ್ತನ ಮಗನಿಗೆ ಪಟ್ಟಾಭಿಷೇಕವಾಯಿತು. ಪತ್ನಿ ದ್ರೋಹಿಯಾದ ಬ್ರಹ್ಮದತ್ತನ ಮಗನು ಟಿವಿಯಿಂದ ಸಿಂಹಾಸನವನ್ನ ಏರಿದನು. ಅವನ ರಾಜನಾದ ಮೇಲೂ ಸಹ ತನ್ನ ಪತ್ನಿಯ ಕಷ್ಟ ಸುಖಗಳನ್ನ ವಿಚಾರಿಸುವ ಗೋಜಿಗೆ ಹೋಗಲಿಲ್ಲ. ತನ್ನ ಜೊತೆ ಕಷ್ಟದಿಂದ ಇದ್ದು ಸೇವೆ ಮಾಡಿದ ಹೆಂಡತಿಗೆ ಸುಖದಲ್ಲಿ ಭಾಗ ಕೊಡಬೇಕೆಂಬುದು ಆ ಮೂಢನಿಗೆ ತಿಳಿಯಲೇ ಇಲ್ಲ. ಅವನ ಹೆಂಡತಿ ಪಟ್ಟದ ರಾಣಿಯು ಸಹ ಮೊದಲಿನಂತೆ ಚಿಂತೆಯ ಸಾಗರದಲ್ಲಿ ಮುಳುಗಿದ್ದಳು. ರಾಣಿ ಸದಾ ಚಿಂತೆಯಲ್ಲಿ ಮುಳುಗಿರುವುದನ್ನ ಗಮನಿಸುತ್ತಿದ್ದ ಬೋಧಿಸತ್ವನು ಒಂದು ದಿನ ರಾಣಿಯ ಅಂತಃಪುರಕ್ಕೆ ಹೋಗಿ, ಅಮ್ಮ, ನಿಮ್ಮ ಕಷ್ಟವೆಲ್ಲ ತೀರಿ ಸುಖ ದಿನಗಳು ಬಂದಿದೆ. ಆದರೂ ನನಗೇಕೆ ಯಾವ ಬಹುಮಾನವನ್ನು ಕೊಡಲೇ ಇಲ್ಲವಲ್ಲ ಎಂದು ಅಮಾತ್ಯರು ಕೇಳುತ್ತಾರೆ. ಅಮಾತ್ಯರ ಮಾತಿಗೆ ರಾಣಿಯು, ಅಮಾತ್ಯರೇ, ನಾನು ಹೆಸರಿಗೆ ಮಾತ್ರ ರಾಣಿಯೇ ಹೊರತು ನಿಜವಾಗಿ ನಾನೊಬ್ಬಳು ಅಂತಃಪುರದ ದಾಸಿಯಾಗಿರುವೆ. ಮಹಾರಾಜರ ಕಷ್ಟಗಳಲ್ಲಿ ಭಾಗನೀಯವಾಗುವುದರ ಹೊರತು ಅವರ ಸುಖದಲ್ಲಿ ಭಾಗಿಯಾಗುವ ಅದೃಷ್ಟ ನನ್ನ ಪಾಲಿಗಿಲ್ಲ. ಸಭೆಯ ಅಲಂಕಾರಕ್ಕೆ ರಾಣಿಯಾಗಿರುವ ನಾನು ನಿಮಗೆ ಯಾವ ಬಹುಮಾನ ತಾನೇ ಕೊಡಲು ಸಾಧ್ಯ ಎಂದು ಹೇಳಿ ಸೆರಗಿನಿಂದ ಕಣ್ಣೀರು ಒರೆಸಿಕೊಂಡು ಕಾಶಿ ರಾಜ್ಯಕ್ಕೆ ನಡೆದು ಬರುವಾಗ ಪತಿಯು ಎಲ್ಲ ಆಹಾರವನ್ನ ತಾನೇ ತಿಂದು ತನಗೆ ಮೋಸ ಮಾಡಿದ್ದನ್ನ ಹೇಳಿಬಿಟ್ಟಳು. ಅವಳ ಮಾತಿಗೆ ಬೋಧಿಸತ್ವನು, ಅಮ್ಮ, ನಾನು ನಿಮ್ಮ ಮುಖದಲ್ಲಿದ್ದ ಚಿಂತೆಯನ್ನ ಗಮನಿಸಿ ನಿಜ ವಿಷಯ ಏನೆಂಬುದು ತಿಳಿಯಬೇಕೆಂದು, ನಿಮ್ಮ ಬಾಯಿಯಿಂದಲೇ ತಿಳಿಯಬೇಕೆಂದು ನಾನು ಇಲ್ಲಿಗೆ ಬಂದೆನು. ನಾಳೆ ನಾನು ತುಂಬಿದ ಸಭೆಯಲ್ಲಿ ನಿಮ್ಮ ಹತ್ತಿರ ಈಗ ಕೇಳಿದ ಪ್ರಶ್ನೆಯನ್ನೇ ಕೇಳುತ್ತೇನೆ. ನೀನು ಒಂದಿಷ್ಟೂ ಅನುಮಾನ ಪಡದೆ ಈಗ ನಾನು ಹೇಳಿಕೊಡುವಂತೆ ಉತ್ತರವನ್ನ ಹೇಳು. ಆ ನಂತರ ನಿನ್ನ ದುಃಖವು ನಿವಾರಣೆಯಾಗುವಂತೆ ನಾನು ಮಾಡುತ್ತೇನೆ ಎಂದು ಅವಳಿಗೆ ವಿವರವಾಗಿ ತನ್ನ ಉಪಾಯವನ್ನು ತಿಳಿಸಿ ತನ್ನ ಮನೆಗೆ ಹಿಂತಿರುಗಿದನು. ಮಾರನೆಯ ದಿನ ರಾಜನು ರಾಣಿಯೊಂದಿಗೆ ಸಭೆಯಲ್ಲಿ ಆಸೀನನಾದನು. ಆಗ ಬೋಧಿಸತ್ವನು ಅವರ ಎದುರು ಬಂದು ಇಬ್ಬರಿಗೂ ವಂದಿಸಿ ನಂತರ ಮಹಾರಾಣಿಯನ್ನ ಉದ್ದೇಶಿಸಿ, ಮಹಾರಾಣಿಯವರು ಪಟ್ಟದ ಮೇಲೆ ಕುಳಿತ ಮೇಲೆ ನಮ್ಮಂಥ ದಾಸರನ್ನ ಮರೆತು ಹೋದ ಹಾಗಿದೆ ಎಂದನು. ಅವನ ಮಾತಿಗೆ ರಾಣಿಯು, ಅಮಾತ್ಯರೇ, ನಾನು ಕೇವಲ ಹೆಸರಿಗೆ ಮಾತ್ರವೇ ರಾಣಿ. ಪತ್ನಿ ಧರ್ಮದ ಪ್ರಕಾರ ನಾನು ಸಹ ಪತಿಯ ದಾಸಿಯೇ ಆಗಿರುವೆ. ನನ್ನ ಪತಿಯ ಕಷ್ಟಕಾಲದಲ್ಲಿ ನಾವು ನಡೆದು ಬರುತ್ತಿರುವಾಗ ಇವರು ತಿಂದುಂಡ ಖಾಲಿ ಎಲೆಗಳನ್ನ ನೋಡಿಯೇ ನನ್ನ ಹೊಟ್ಟೆ ತುಂಬಿದೆ. ರಾಣಿಯ ಅಧಿಕಾರ ಸ್ವಾತಂತ್ರ್ಯ ಏನೆಂಬುದು ನನಗೆ ತಿಳಿಯದು ಎಂದಳು. ರಾಣಿಯ ಮಾತಿಗೆ ರಾಜನ ಮುಖ ಕಳಾಹೀನವಾಯಿತು. ಆಗ ಬೋಧಿಸತ್ವನು, ಅಮ್ಮ, ನಿಮ್ಮ ಮಾತಿನಿಂದ ಮಹಾರಾಜರಿಗೆ ನಿಮ್ಮ ಮೇಲೆ ಇಷ್ಟವಿಲ್ಲವೆಂದು ಅದನ್ನ ನಿಮ್ಮ ಮುಂದೆ ಹೇಳಲು ಹಿಂಜರಿಯುತ್ತಿರುವರೆಂದು ಅರ್ಥವಾಯಿತು. ಇದಕ್ಕೆ ಹಿರಿಯರ ಮಾತೊಂದಿದೆ, ಬಿಡುವವನನ್ನ ಬಿಡು, ಅಂಥವನ ಸ್ನೇಹದ ಆಶೆಯನ್ನ ಇಟ್ಟುಕೊಳ್ಳಬೇಡ, ಅಪೇಕ್ಷೆ ಇಲ್ಲದವನನ್ನ ಆದರಿಸಬೇಡ. ಪಕ್ಷಿಗಳು ಫಲಗಳಿಲ್ಲದ ಮರಗಳನ್ನ ಬಿಟ್ಟು ಬೇರೆ ಮರಗಳನ್ನ ಸೇರಿಕೊಳ್ಳುತ್ತವೆ. ಪ್ರಪಂಚವು ಬಹಳ ವಿಶಾಲವಾದುದಾಗಿದೆ ಎಂದನು. ಬೋಧಿಸತ್ವನ ಮಾತು ಕೇಳಿ ರಾಜನ ಮೂಢತನ ದೂರವಾಗಿ ಹೋಗುತ್ತದೆ. ಅವನು ತಕ್ಷಣವೇ ಸಿಂಹಾಸನದಿಂದ ಕೆಳಗಿಳಿದು ಅವನ ಕಾಲುಗಳಿಗೆ ಬಿದ್ದು, ಅಮಾತ್ಯರೇ, ದಯಮಾಡಿ ನನ್ನ ತಪ್ಪನ್ನ ಕ್ಷಮಿಸಿರಿ, ನನ್ನ ಮರ್ಯಾದೆಯನ್ನ ಕಾಪಾಡಿ. ಆಗಿದ್ದು ಆಗಿ ಹೋಯಿತು. ಇನ್ನು ಮೇಲೆ ನನ್ನ ಪತ್ನಿಯನ್ನ ಧರ್ಮದಿಂದ ನಡೆಸಿಕೊಳ್ಳುತ್ತೇನೆ ಎಂದನು. ಆಗ ಬೋಧಿಸತ್ವನು ರಾಜನನ್ನ ಮೇಲೆತ್ತಿ ಆಲಿಂಗಿಸಿಕೊಂಡನು. ಪ್ರಭು, ತಪ್ಪು ಎಲ್ಲರಿಂದಲೂ ಆಗುತ್ತದೆ, ಆದರೆ ಅದನ್ನ ತಿದ್ದಿಕೊಂಡವನೇ ನಿಜವಾದ ಮಾನವ. ಇನ್ನು ಮುಂದೆ ಪತಿಯ ಕರ್ತವ್ಯಕ್ಕೆ ಚ್ಯುತಿ ತರಬೇಡಿ ಎಂದನು. ಆಗ ರಾಣಿಯು ರಾಜನ ಕಾಲಿಗೆ ಬಿದ್ದಳು. ರಾಜನು ಅವಳನ್ನ ಮೇಲೆತ್ತಿ ಅವಳ ಕಣ್ಣೀರನ್ನ ಒರೆಸಿದನು. ಆನಂತರ ರಾಜನು ರಾಣಿಯನ್ನು ಅತ್ಯಂತ ಪ್ರೀತಿಯಿಂದ ಆದರದಿಂದ ನೋಡಿಕೊಳ್ಳತೊಡಗಿದನು. ಸ್ನೇಹಿತರೆ, ಅಮಾತ್ಯರಿಂದ ಬುದ್ಧಿ ಕಲಿತ ರಾಜಕುಮಾರನ ಕತೆ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೂ ಲೈಕ್ ಮತ್ತು ಶೇರ್ ಹಾಗೆ ಕಮೆಂಟ್ ಮಾಡುವುದರ ಮೂಲಕ ಈ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇರಲಿ ಸ್ನೇಹಿತರೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಹೊಸದೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ಶುಭವಾಗಲಿ.